ಇದೆಯಾ ಹಾಗಾದ್ರೆ ಅತ್ಯಾಚಾರಕ್ಕೆ? ಅತ್ಯಾಚಾರಗಳಲ್ಲಿ ನೀವು ಕೂಡ ರಾಜಕೀಯ ವ್ಯಕ್ತಿಗಳು ಕೂಡ ಪಾಲುದಾರರ ನೀವು ಪಾಲುದಾರರ ನೀವು ನಿಮ್ಗೆ ಮತ್ತು ಅವರಿಗೆ ಅತ್ಯಾಚಾರಿಗಳಿಗೆ, ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡುವವರಿಗೆ ಯಾವ ರೀತಿಯ ಸಂಬಂಧ ಇದೆ ಹೇಳಬೇಕಲ್ಲ ನೀವು. ಇದು ನಮ್ಮ ನೋವು ಸ್ವಾಮಿ, ಇದು ನಮ್ಮ ನೋವು. ನಾವು ಒಂದು ಹೆಣ್ಣು ಮಗುವಿಗೆ ನಾವು ನ್ಯಾಯವನ್ನು ಕೇಳ್ತಾ ಇಲ್ಲ. ಶತಮಾನದಿಂದ ಎಷ್ಟೋ ಹೆಣ್ಣು ಮಕ್ಕಳ ಅತ್ಯಾಚಾರ ಕೊಲೆ ಆ ಗ್ರಾಮದಲ್ಲಿ ಆಗಿದೆ ಆಗಿದೆ. ನಾವು ಹೆಸರು ಹೇಳಿದ್ದೇವೆ, ಈಗ ಕೋರ್ಟಿಂದ ಆರ್ಡರ್ ಇದೆ ನಮ್ಗೆ ಹೆಸರು ಹೇಳಬಾರದು ಅಂತ ಹೇಳಿ. ಇವತ್ತು ಜನರಿಗೆ ಹೆಸರು ಹೇಳಬೇಕು ಅಂತ ಇಲ್ಲ, ಇಡೀ ಲೋಕಕ್ಕೆ ಗೊತ್ತಾಗಿದೆ, ಈ ದೇಶದ ಸಂವಿಧಾನಕ್ಕೆ ಗೊತ್ತಾಗಿದೆ, ಎಲ್ಲ ರಾಜ್ಯಕ್ಕೆ ವ್ಯಕ್ತಿಗಳಿಗೆ ಗೊತ್ತಿದೆ ಈ ನೋವು ಏನು ಅಂತ ಹೇಳಿ. ಈ ನೋವನ್ನು ನಾವು ಜನರ ಹತ್ರ ಹೇಳಿಕೊಳ್ಳುವುದು ಯಾಕಂತ ಹೇಳಿದ್ರೆ, ಈ ಸಲ ಅದು ಹನ್ನೆರಡು ವರ್ಷ ಏನು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಇರ್ಬೋದು, ಇದು ದೈವ ದೇವರುಗಳ ತಾಣ. ನಾವು ಹೇಳ್ತೇವೆ, ನಾವು ಇಲ್ಲಿ ಏನಾದ್ರೂ ತೀರ್ಮಾನ ಮಾಡಿದ್ರೆ ಇಡೀ ವಿಶ್ವದಲ್ಲೇ ಒಂದು ತೀರ್ಮಾನ ಆಗ್ತದೆ ಅನ್ನುವಂಥ ಒಂದು ನಂಬಿಕೆ ಇದ್ದಂಥ ಜನಗಳು ನಾವು. ಧರ್ಮದೇವತೆಗಳ ಮೇಲೆ, ದೈವ ದೇವರ ಮೇಲೆ ನಂಬಿಕೆ ಇದ್ದಂಥ ಜನಗಳು ನಾವು. ಅದಕ್ಕೋಸ್ಕರ ಎಷ್ಟೋ ಒಬ್ಬ ಸಾಧಕ ಆಗ್ಲಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಬಂದು ಅವನು ಖಾಲಿ ಇಡದೆ ಯಾರು ಸಾಧಕ ಅವನ ಸಮಾಪ್ತಿ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತೆ. ಅಂತ ಜಾಗದಲ್ಲಿ ಇಂಥ ಅತ್ಯಾಚಾರ ಕೊಲೆ ಪ್ರಕರಣ, ಅತಿ ಬುದ್ಧಿವಂತರ ನಾಡಿ ಇದು ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ. ಏನಾಗಿದೆ ಇಲ್ಲಿ, ಏನಾಗಿದೆ ಇಲ್ಲಿ? ಇದಕ್ಕೋಸ್ಕರ ನಾವು ಹದ್ನಾಲ್ಕನೇ ತಾರೀಕಿಗೆ ಮೋದಿಜಿಯವರು ಬರ್ತಾರೆ. ಅವ್ರಿಗೂ ನಮ್ಮಲ್ಲಿ ಒಂದು ವಿನಂತಿ, ಪಾಪ ಹನ್ನೆರಡು ವರ್ಷದಿಂದ ನಿಮ್ಮ ಸಹೋದ್ಯೋಗಿಗಳು ಇಲ್ಲಿ ಆಡಳಿತ ಮಾಡ್ತಿದ್ದವರು, ನಿಮ್ಗೆ ಗೊತ್ತಿಲ್ಲ ಡಿಲ್ಲಿಯಲ್ಲಿ, ಆದ್ರೂ ಕೂಡ ಡಿಲ್ಲಿಗೆ ಬಂದು ಕೂಡ ನಾವು ಅವೇರ್ನೆಸ್ ಮಾಡಿದ್ದೇವೆ ಈ ಹೋರಾಟದ ಬಗ್ಗೆ, ಈ ಮಗುವಿನ ಬಗ್ಗೆ, ಇಲ್ಲಿ ಏನೇನು ಅನಾಹುತಗಳಾಗ್ತವೆ ಅಂತ ಹೇಳಿ, ಎಷ್ಟು ಕಾನೂನು ಬಾಹಿರ ಚಟುವಟಿಕೆಗಳು ಆಗ್ತಾ ಇದ್ದಾವೆ ಇಲ್ಲಿ, ಎಲ್ಲಿ ಇಲ್ಲಿ ಎಷ್ಟು ದೇಶದ್ರೋಹದ ಕೆಲಸಗಳು ಆಗ್ತಾ ಇದ್ದಾವೆ, ಇಡೀ ಭಾರತ ದೇಶದಲ್ಲಿ ಆಗದಂತಹ ಒಂದು ನೀಚ ಕೃತ್ಯಗಳು ನಮ್ಮ ಜಿಲ್ಲೆಯ ಧರ್ಮಸ್ಥಳ, ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಗ್ರಾಮದಲ್ಲಿ ನಡೀತಿದೆ. ಹೇಳಿದೆವು ನಾವು ಇಷ್ಟು ತನಕ ಹನ್ನೆರಡು ವರ್ಷದಿಂದ ಹೇಳಿದ್ದೇವೆ. ಇನ್ನೂ ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಹೇಳುವಂಥದ್ದು ಕೆಲವು ಬೇಡಿಕೆಗಳನ್ನು ನಾವು ಇವತ್ತು ರೈಟಿಂಗ್ ಅಲ್ಲಿ ಕೊಡ್ತಾ ಇದ್ದೇವೆ. ಏನೇನು ಅನಾಚಾರಗಳು, ಅತ್ಯಾಚಾರಗಳು, ಭೂಗಳ್ಳ ದಂಧೆಗಳು, ಸರ್ಕಾರಿ ಭೂ ಕಬಳಿಕೆ, ಇದಕ್ಕೆ ಎಲ್ಲದಕ್ಕೊಂದು ತಾರ್ಕಿಕ ಅಂತ್ಯ. ನಾಳ್ದು ಹದ್ನಾಲ್ಕನೇ ತಾರೀಕಿಗೆ ಸಭೆಯಲ್ಲಿ ಬಂದಾಗ ಮೋದಿಜಿ ಅವರು ರೈಟಿಂಗಿನ ಮುಖಾಂತರ ಇದನ್ನು ತನಿಖೆ ಮಾಡಿಸಬೇಕು. ಈ ದೇಶದ ಪ್ರಧಾನಿಯವರಿಗೆ ನಮ್ಮ ಒತ್ತಾಯ, ನಾವು ಕೂಡ ಹಿಂದೂಗಳೇ. ನಾನು ಕೂಡ ಒಬ್ಬ ನಲವತ್ತು ವರ್ಷಗಳಿಂದ ಸಂಘ ಪರಿವಾರದ ಒಬ್ಬ ಸ್ವಯಂ ಸೇವಕನಾಗಿ ಕೆಲಸ ಮಾಡಿಕೊಂಡು ಬಂದವನು. ಪ್ರಸನ್ನ ರವಿ ಕೂಡ ಸಂಘ ಪರಿವಾರದ ದುರ್ಗಾವಾಹಿನಿ ಇರ್ಬೋದು, ಬೇರೆ ಬೇರೆ ಸಂಘಟನೆಯಲ್ಲಿ ಕೆಲಸ ಮಾಡಿಕೊಂಡು ಬಂದವರೇ. ತಮ್ಮಣ್ಣ ಶೆಟ್ಟರು ಕೂಡ ಸಂಘದ ಸ್ವಯಂ ಸೇವಕರಾಗಿ ಕೆಲಸ ಮಾಡಿದಂತವರು. ನಮ್ಮ ಅಧ್ಯಕ್ಷರು ಅಧ್ಯಕ್ಷರು ಕೂಡ ಅನಿಲ್ ಕುಮಾರ್ ಅಂತರವರು ಕೂಡ ಒಂದು ಸಂಘ ಸಂಘದ ಸ್ವಯಂ ಸೇವಕರಾಗಿ ಇದ್ದವರು.
ಈ ಕಡೆಯಿಂದ ನಮ್ಮ ಸಂಚಾಲಕರು ಬೆಳ್ತಂಗಡಿ ತಾಲೂಕಿನ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆಯ ಸಂಚಾಲಕರು, ಅವರು ಕೂಡ ಸಂಘ ಪರಿವಾರದ ಒಂದು ಸಂಘದಿಂದಲೇ ಪ್ರೇರೇಪಿತರಾಗಿ ಹಿಂದೂ ಧರ್ಮದ ಕೆಲಸ ಮಾಡುವವರು. ಇನ್ನು ಮಟ್ಟಣ್ಣವರು ಇರ್ಬೋದು, ಬೇರೆ ಬೇರೆ ಜನಗಳು ಯಾರ್ಯಾರು ಇವತ್ತು ಹೋರಾಟ ಮಾಡ್ತೀವಿ. ಬಂಧುಗಳೇ, ನಾವು ಕೇಳುವಂತದ್ದು ಮಾನ್ಯ ಮೋದಿಜಿ ಅವರೇ, ನಾವೆಲ್ಲ ನಿಮ್ಮ ನಿಮ್ಮ ಮನೆಯ ಕೆಲಸದ ಕೈಯಾಳುಗಳು. ನಾವು ನಾವು ಹೇಳಿದ ಒಂದು ಇನ್ ಒಂದು ಅಕ್ಷರ ನಿಮ್ಗೆ ಇಷ್ಟು ತನಕ ಮುಟ್ಲಿಲ್ಲಲ್ಲ. ಈ ಮುಟ್ಟಿಸದಂತ ಪಾಪಿ ವ್ಯಕ್ತಿಗಳು ಯಾರು ಈ ಜಿಲ್ಲೆಯ? ಅಂತ ನತಮಸ್ತಕ ಒಂದು ರಾಜ್ಯಕ್ಕೆ ವ್ಯಕ್ತಿಗಳು ನಮ್ಗೆ ಬೇಕಾ? ಬೇಕಾ? ಹನ್ನೆರಡು ವರ್ಷದಿಂದ ನ್ಯಾಯ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತ ಅನ್ನುವಂತ ಬೇಕಾ? ಅದಕ್ಕೋಸ್ಕರ ನೋಟ ಅಭಿಯಾನ. ಯಾರ ಮೇಲೆ ನೋವಲ್ಲ ನಮ್ಗೆ. ನಮ್ಗೆ ಬಿಜೆಪಿಯ ಮೇಲೆ ನೋವಿಲ್ಲ, ಕಾಂಗ್ರೆಸ್ಸಿನ ಮೇಲೆ ನೋವಿಲ್ಲ. ಯಾಕೆ ನೋವಿಲ್ಲ ಅಂತ ಕೇಳ್ಬೋದು ನೀವು. ಯಾಕಂತ ಹೇಳಿದ್ರೆ ಎರಡೂ ಪಕ್ಷವೂ ಒಂದೇ ಸ್ವಾಮಿ. ಇವತ್ತು ಕಾಂಗ್ರೆಸ್ಸಿನಲ್ಲಿದ್ರೆ ನಾಳೆ ಬಿಜೆಪಿಯಲ್ಲಿ, ನಾಳೆ ಬಿಜೆಪಿಯಲ್ಲಿ ಇದ್ರೆ ಇವತ್ತು ಕಾಂಗ್ರೆಸ್ನಲ್ಲಿ. ಇಂಥವರನ್ನು ಇಟ್ಕೊಂಡು ನಾವು ದೇಶ ಕಟ್ಟಲಿಕ್ಕೆ ಆಗುದಿಲ್ಲ ಸ್ವಾಮಿ. ನಮ್ದು ಸನಾತನ ಹಿಂದೂ ಧರ್ಮ. ನಾನು ಹಿಂದೂ ಧರ್ಮದ ಪ್ರತಿಪಾದಕನಾಗಿ ಹೇಳ್ತೇನೆ, ನೀವು ಇವತ್ತು ತಪ್ಪು ಮಾಡ್ತಿದ್ದೀರಿ, ಈ ದೇಶವನ್ನು ಒಡಿತಿದ್ದೀರಿ, ಸಮಸ್ತ ಸನಾತನ ಹಿಂದೂ ಧರ್ಮವನ್ನು ಹಾಳು ಮಾಡ್ತಿದ್ದೀರಿ. ಇದು ನಮ್ಮ ನೋವು ಇರುವಂತದ್ದು, ಅಳಲು ಇರುವಂತದ್ದು. ಇದನ್ನು ಮೋದಿಜಿಯವರಿಗೆ ಬೊಟ್ಟು ಮಾಡಿ ತೋರಿಸ್ಬೇಕಂತಲೇ ನಾವು ಡಿಲ್ಲಿಗೆ ಹೋಗಿದ್ದು. ಅಲ್ಲಿ ಕೂಡ ನಾವು ಟಾರ್ಚ್ ಹಾಕಿ ಹುಡುಕಿದ್ದ ಸಿಗ್ಲಿಲ್ಲ ನಮ್ಗೆ. ಆದ್ರೆ ಹದ್ನಾಲ್ಕನೇ ತಾರೀಕಿಗೆ ಇಲ್ಲೇ ಬರ್ತಾರಂತ ಹೇಳಿದ್ರೆ ನಮ್ಗೆ ಬಹಳ ಸಂತೋಷದ ಸುದ್ದಿ ಅದು. ನಮ್ಮ ನಾಯಕರು, ನಮ್ಮ ಚಕ್ರವರ್ತಿ ಬರ್ತಾ ಇದ್ದಾರೆ ಇವತ್ತು, ನಮ್ಮ ರಾಜ ಬರ್ತಾ ಇದ್ದಾರೆ ಡೆಲ್ಲಿಯಿಂದ ಮಂಗಳೂರಿಗೆ. ಇವತ್ತಾದ್ರೂ ಅವರು ಬರುವುದಕ್ಕಿಂತ ಮೊದಲು ಯೋಚನೆ ಮಾಡಬೇಕು ಇಲ್ಲಿಗೆ ಎಲೆಕ್ಷನ್ಗೆ ನಿಂತವರು. ನಾನು ಬರೇ ಡಿಲ್ಲಿಗೆ ಮಾತ್ರ ಅಲ್ಲ, ಇಲ್ಲಿ ಸಿದ್ದರಾಮಯ್ಯನವರಿಗೂ ಕೂಡ ನಾನು ಇಲ್ಲಿಂದ ಒಂದು ಮನವಿಯನ್ನು ಮಾಡ್ತೇನೆ. ನೀವೇನು ನಿದ್ದೆ ಮಾಡ್ತಿದ್ದೀರಾ? ನೀವೇನು ನಿದ್ದೆ ಮಾಡ್ತಿದ್ದೀರಾ? ಯಾಕೆ ಯಾಕೆ ಒಂದು ಎಕ್ವಿಟಲ್ ಕಮಿಟಿ ರಚನೆ ಮಾಡಿದ್ದೀರಿ, ಇಷ್ಟ ತನಕ ಅದರ ಲೀಸ್ಟೇ ಬಂದಿಲ್ಲ, ಇಷ್ಟ ತನಕ ಲೀಸ್ಟ್ ಬಂದಿರ್ಲಿಲ್ಲ. ಏನು ಕಡಲೆಪುರಿ ತಿಂತಿದ್ದೀರಾ ನೀವು ಕಾಂಗ್ರೆಸ್ನವರು? ಅರವತ್ತೈದು ವರ್ಷ ನೀವು ಆಳಿದ್ದೀರಿ ನಮ್ಮನ್ನು, ಬಟ್ ಅಥವಾ ಹನ್ನೆರಡು ವರ್ಷದಿಂದ ಇವರು ಬಿಜೆಪಿ ಅವರು ಆಳ್ತಾ ಇದ್ದಾರೆ. ನೀವು ಏನು ಆಡಳಿತ ಮಾಡ್ತಿದ್ದೀರಿ ನೀವು? ನಿಮ್ಮ ಸ್ವಾರ್ಥಕ್ಕೋಸ್ಕರ ಈ ರಾಜಕೀಯವಾ? ನಿಮ್ಗೆ ಏನು ಜನಸಾಮಾನ್ಯರ, ಈ ದೇಶದ ಪ್ರಜೆಗಳ ನೋವುಗಳು ಅರ್ಥ ಆಗುದಿಲ್ವ ನಿಮ್ಗೆ? ಯಾಕೆ ಅಲ್ಲಿ ಡಬಲ್ ಮರ್ಡರ್ ಆಯ್ತು, ಡಬಲ್ ಮರ್ಡರ್ ಆಯ್ತು, ವೇದವಲ್ಲಿ ಪ್ರಕರಣ ಇದೆ, ಈ ರಾಜ್ಯ ಸರ್ಕಾರ ನೋಡ್ಬೇಕಲ್ಲ ಅದನ್ನು. ಪದ್ಮಾಲತ ಕೊಲೆ ಪ್ರಕರಣ ಇದೆ. ಈ ರಾಜ್ಯದಲ್ಲಿ ಆರು ಸಾವಿರದ ಐನೂರ ಎಂಬತ್ತ ನಾಲ್ಕು ಬಡ್ಡಿ, ಇದೇ ಬಡ್ಡಿ ವ್ಯವಹಾರದಲ್ಲಿ ಆರು ಸಾವಿರದ ಐನೂರ ಎಂಬತ್ತ ನಾಲ್ಕು ಜನರು ಪ್ರಾಣ ಕಳ್ಕೊಂಡಿದ್ದಾರೆ. ಎಲ್ಲಾದ್ರೂ ಒಂದು ಎಫ್ I R ಆಯ್ತಾ ಇವ್ರ ಮೇಲೆ? ಯಾಕಾಗ್ಲಿಲ್ಲ ಸ್ವಾಮಿ ಈ ಬಡ್ಡಿ ದಂಧೆಯಲ್ಲಿ? ಕೇಳ್ಬೇಕಲ್ಲಿ ಈ ಸರ್ಕಾರ ಸತ್ತಿದ್ಯಾ ಇವರು? ಜೀವ ಇಲ್ವ ಇವರು? ಜ್ಞಾನ ಇಲ್ವ ಇವರಿಗೆ?
ಈ ರಾಜ್ಯದ ಉಪಮುಖ್ಯಮಂತ್ರಿ, ಗೃಹ ಮಂತ್ರಿ ಒಬ್ಬ ಹೇಳ್ತಾನೆ, ಪರಮೇಶ್ವರ್ ಅಂತ ಹೇಳಿ, ಇದು ಮುಗಿದ ಅಧ್ಯಾಯ ಅಂತ ಹೇಳಿ. ಮುಗ್ಧ ಅಧ್ಯಾಯ ನಿಂದು, ನಿಮ್ಮಂತ ಪಾಪಿಗಳಿದ್ದು, ನಿಮ್ಮಂತ ಪಾಪಿಗಳು ಇದ್ದದ್ರಿಂದ ಇವತ್ತು ಇಂತಹ ಅತ್ಯಾಚಾರಿಗಳು ನಮ್ಮ ಕಣ್ಣ ಮುಂದೆ ಬದುಕಿದ್ದಾರೆ ಇನ್ನು. ಹಾಗಾದ್ರೆ ನ್ಯಾಯ ಯಾರಿಗೆ ಸ್ವಾಮಿ? ಯಾರಿಗೆ ನ್ಯಾಯ? ಬದುಕಲಿಕ್ಕಿಲ್ಲ ಜನಸಾಮಾನ್ಯ ಈ ರಾಜ್ಯದಲ್ಲಿ ಬದುಕಲಿಕ್ಕಿಲ್ವಾ? ಈ ಕಡೆಯಿಂದ ಕಾಂಗ್ರೆಸ್ನವರು ನಮ್ದು ಅಪ್ಪ ಅವರೇ, ಈ ಕಡೆಯಿಂದ ಬಿಜೆಪಿ ಅವರು ಹೇಳುದು ನಮ್ಮ ಅಪ್ಪ ಅವರೇ, ಬರುವುದು ಕಾಲಿಗೆ ಬೀಳುದು ಧೂಳು ನಕ್ಕುದು ಅವ್ರದ್ದು ಕಾಲಿದ್ದು ಬೇಕಾಯಿತು. ಹೇಳಿಲ್ವ? ನಾವು ಸೌಜನ್ಯ ಹೋರಾಟಗಾರರು ಹೇಳಿದ್ದೇವೆ, ನಾವು ಇಷ್ಟ ತನಕ ಹನ್ನೆರಡು ವರ್ಷದಿಂದ ಶಾಂತ ರೀತಿಯಲ್ಲಿ ಹೋರಾಟ ಮಾಡಿದ್ದೇವೆ. ಇದೇ ಒಂದು ಅವಕಾಶ ನಮ್ಗೆ ಈ ಸಲ ಚುನಾವಣೆ ಬಂದದ್ರಿಂದ ಸಿಕ್ಕಿದ್ದು, ನೋಟಕ್ಕೆ ಮತ ಹಾಕಿ ಈ ಒಂದು ಅಭಿಯಾನವನ್ನು ಮಾಡಲಿಕ್ಕೆ. ಈಗಲೂ ಕೂಡ ಹೋಗಿ ನೀವು ಆ ಡಿ ಕೆ she ಇರ್ಬೋದು, ಇಲ್ಲಿಯ ಬಿಜೆಪಿ ಅಭ್ಯರ್ಥಿ ಇರ್ಬೋದು, ಕಾಲಿಗೆ ಬಿದ್ದು ನತಮಸ್ತಕರಾಗಿ ಕಾಲ್ನೆತ್ತಿರಲ್ಲ ನೀವು ಪಾಪಿಗಳು. ನಿಮ್ಗೆ ಮತ ಬೇಕಾ? ಬೇಕಾ ನಿಮ್ಗೆ? ನೀವು ಹಿಂದೂಗಳ, ನೀವು ನಿಮ್ಮ ಹಿಂದೂ ದೇವಸ್ಥಾನವನ್ನು ಒಡೆದು ತಿನ್ನುವಂತ ಪಾಪಿಗಳಿಗೆ ಕಾಲಿಗೆ ಬಿದ್ದು ನತಮಸ್ತಕರಾಗಿ ಬದುಕ್ತಿದ್ದೀರಲ್ಲ ನೀವು. ಯಾತಕ್ಕೆ ಸರ್ಕಾರಿ ದೇವಸ್ಥಾನವನ್ನು ಸರ್ಕಾರಿ ದೇವಸ್ಥಾನ ಮಾಡ್ಲಿಕ್ಕೆ ಆಗೋದಿಲ್ಲ ನಿಮ್ಗೆ? ಏನ್ ಆಡಳಿತ ಮಾಡ್ತಿದ್ದೀರಿ ನೀವು? ಇದನ್ನು ನಾವು ಪ್ರಶ್ನೆ ಮಾಡುವಂಥದ್ದು. ಇದು ನಮ್ಮ ನೋವು. ಹಿಂದೂಗಳ ದೇವಸ್ಥಾನ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ದೇವರು ಹಿಂದೂಗಳಿದ್ದದು. ಸನಾತನ ಹಿಂದೂ ಧರ್ಮವನ್ನು ನಾವು ಪ್ರತಿಪಾದನೆ ಮಾಡ್ತಿದ್ದೇವೆ ಇವತ್ತು. ಏನ್ ಗೊತ್ತಾಗುದಿಲ್ಲ ಬಿಜೆಪಿ ಅವರಿಗೆ? ಬಿಜೆಪಿಯ ಕಾರ್ಯಕರ್ತರು ಏನೇನೋ ಬರೀತಾರೆ, ಏನೇನೋ ಬರೀತಾರೆ, ಏನೇನೋ ಬರೀತಾರೆ. ಹಿಂದೂ ಸಮಾಜ ಕಟ್ಟುವುದಂತೆ, ಭಾರತ ದೇಶ ಕಟ್ಟುವುದಂತೆ, ರಾಮ ರಾಮನ ನಿರ್ಮಾಣ ಮಾಡುವುದಂತೆ. ಏನ್ ಮಾಡೋದು ಇವರು? ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಇವರು? ನಾವು ಹೋರಾಟ ಮಾಡುವಂತವರ ಮನೆಯ ಹೆಣ್ಣು ಮಕ್ಕಳನ್ನು, ನನ್ನ ಹೆಂಡತಿಯನ್ನು ಏನು ಮೆಜೆಸ್ಟಿಕ್ಕಿನ ಸೂಳೆ ಅಂತ ಹೇಳಿ ಬರೀತಾರೆ ಇವರು ಬಿಜೆಪಿಯವರು. ನಾಚಿಕೆ ಆಗ್ಬೇಕು ನಿಮ್ಗೆ. ಒಂದು ಮಾತೆಯ ರಕ್ಷಣೆ ನಿಮ್ಮಿಂದ ಸಾಧ್ಯವೇ ಇಲ್ಲ. ನನ್ನ ಮಗಳು ಲಾ ಇದೇ ಸಂಘ ಪರಿವಾರದ ವಿವೇಕಾನಂದ ಕಾಲೇಜಲ್ಲಿ ಅವಳು ಏನು ಲಾ ಕಲಿತಾ ಇದ್ದಾಳೆ ಆ ಮಗು. ಅವಳಿಗೆ ಮುಸ್ಲಿಂ ಹುಡುಗರ ಜೊತೆ ಸಂಬಂಧ ಇದೆ. ಯಾರು ಆರೋಪಿ ಅಂತ ಹೇಳಿ ಸಂತೋಷ್ ರಾವ್ ಇದ್ದ ಇದ್ದ ಮೊನ್ನೆ ತನಕ, ಅವನಿಗೆ ಕಟ್ಟಿಕೊಟ್ಟ ಅವನಿಗೆ ಮತ್ತೆ ಮಗುವಿಗೆ ಸಂಬಂಧ ಇದೆ ಅಂತ ಹೇಳಿ. ಇದೇ ಅವರದ್ದು ಹಿಂದುತ್ವ. ನಮ್ಗೆ ನೋವಿಲ್ಲ ಸ್ವಾಮಿ, ನಮ್ಗೆ ನೋವಿಲ್ವಾ? ಇವರು ಬರೇ ಓಟಿನ ಬೇಟೆಗೋಸ್ಕರ ಸಮಾಜವನ್ನು ತಲೆ ಇಡುವಂತ ಪಾಪಿಗಳಾಗಿದ್ದಾರೆ ಎಲ್ಲಾ ರಾಜಕೀಯ ಪಕ್ಷದವರು. ಇದು ನಮ್ಮ ನೋವು ಸ್ವಾಮಿ. ಅದಕ್ಕೋಸ್ಕರ ನೋಟಕ್ಕೋಸ್ಕರ ಮತ್ತೆ ಕೇಳುವಂಥದ್ದು ನಾವು. ಮಟ್ಟಣ್ಣವ್ರದ್ದು.